ನೀವು ಹೇಳ್ದಾಗೆ ನಾವು ಪಿ ಕೆ ನಾಯರ್ ಅವ್ರ ಹತ್ರ ಮಾತಾಡ್ಸಿದ್ವಿ, ಅವರನ್ನು ಕೇಳಿದ್ವಿ, ಏನು ಏನಾದರೂ ಒಂದು ಸಣ್ಣದು ಸಿಗ್ಬೋದಾ ಅಂತ. ಗಿರೀಶ್ ಅವರು ಹೇಳ್ದಾಗೆ ಅವರು ಭಾಳ ಬೇಜಾರು ಮಾಡಿಕೊಂಡ್ರು, ಕನ್ನಡದಲ್ಲಿ ಏನೂ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ತುಂಬ ನೊಂದ್ಕೊಂಡ್ರು ಅವರು. ಏನಾದರೂ ಹೇಳೋದು ತುಂಬ ಕಷ್ಟ ನನಗೆ. ಈ ಪ್ರಯತ್ನ ಕೇಳಿ ನನಗೆ ಇಷ್ಟೊಂದು ಡೀಟೇಲ್ ಹೇಳಲಿಲ್ಲ ಗಿರಿಜಮ್ಮ. ಏನೋ ಒಂದು ಪ್ರೋಗ್ರಾಮ್ ಇದೆ ಬನ್ನಿ ಅಷ್ಟೇ ಹೇಳಿದರು. ಇಲ್ಲಿ ಬಂದಮೇಲೆ ಇಷ್ಟೆಲ್ಲ ಗೊತ್ತಾಯಿತು, ತುಂಬ ಸಂತೋಷ ಆಗ್ತಿದೆ. ಶೇಷಾದ್ರಿ ಮನಸ್ಸು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಮತ್ತು ನನಗೆ ನಾಗೇಂದ್ರ ರಾಯರು ತುಂಬ ತುಂಬ ಹತ್ತಿರ. ಇವರನ್ನ ಹತ್ರ ನಾನು ಸ್ವಲ್ಪ ಹೆಚ್ಚು ಮಾತಾಡಿಸೋಷ್ಟು ನೋಡಲಿಲ್ಲ. ಅವ್ರು ಹೇಳ್ದಾಗೆ ನಾನು ಅಂತಿಮ ಯಾತ್ರೆಗೆ ಹೋಗಿದ್ದೆ. ಮತ್ತು ಲಕ್ಷ್ಮೀದೇವಿಯವರು ತುಂಬ ಚೆನ್ನಾಗಿ ಪರಿಚಯ ಇತ್ತು, ಕಮಲಾಬಾಯಿ ಅವ್ರ ಪರಿಚಯ ಇತ್ತು. ಈ ಅದರಲ್ಲಿ ಅಭಿನಯಿಸಿದ ಒಂದು ಕೆಲವರು ನಾವು ಸಂದರ್ಶನ ಕೂಡ ಮಾಡಿದ್ವಿ. ನೀವು ಹೇಳ್ದಾಗೆ ನಾವು ಪಿ ಕೆ ನಾಯರ್ ಅವ್ರ ಹತ್ರ ಮಾತಾಡ್ಸಿದ್ವಿ, ಅವರನ್ನು ಕೇಳಿದ್ವಿ, ಏನು ಏನಾದರೂ ಒಂದು ಸಣ್ಣದು ಸಿಗ್ಬೋದಾ ಅಂತ. ಗಿರೀಶ್ ಅವರು ಹೇಳ್ದಾಗೆ ಅವರು ಭಾಳ ಬೇಜಾರು ಮಾಡಿಕೊಂಡ್ರು, ಕನ್ನಡದಲ್ಲಿ ಏನೂ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ತುಂಬ ನೊಂದ್ಕೊಂಡ್ರು ಅವರು. ಯಾವುದೋ ನಮ್ಗೆ ಅದೇ ವಸಂತ ಸೇನಾ ಇದ್ಯಾವುದೋ ಕೊಟ್ಟರು, ಒಂದೆರಡು ಸಿನಿಮಾ ಕೊಟ್ಟರು ನೋಡೋದಕ್ಕೆ, ನಳದಮಯಂತಿ ಇವನ್ನ ಹಾಕಿ ನೋಡಿದ್ವಿ ನಾವು ಬಾದಾಮಿ ಹೌಸಲ್ಲಿ. ಆದರೆ ನಮಗೇನು ಬೇಕು ಅಂತ ನಾವು ಅಪೇಕ್ಷೆ ಪಟ್ವು ಅದು ಸಿಕ್ಕಿರಲಿಲ್ಲ. ಆದರೆ ಇವರೆಲ್ಲರನ್ನೂ ಮಾತಾಡಿಸೋ ಅವಕಾಶ ಇತ್ತು ನಮಗೆ. ಸುಮಾರು ಜನರನ್ನು ನಾವು ಮಾತಾಡ್ಸಿದ್ವಿ. ಇದರ ಇದರಲ್ಲಿ ಅಭಿನಯಿಸಿದಂಥ ಕೆಲವರು ಬೇರೆ ಪೋಷಕ ನಟರಾಗಿದ್ದವರು, ಎಸ್ ಕೆ ಪದ್ಮಾದೇವಿಯವರು, ಇವರೆಲ್ಲ ತುಂಬ ಹೇಳಿದ್ದಾರೆ. ಅವರೆಲ್ಲರೂ ಹೇಳಿದ್ದರ ಆಧಾರದ ಮೇಲೆ ನಾವು ಬರೆಯೋಕ್ಕೆ ಸಾಧ್ಯ ಆಯಿತು. ಮತ್ತು ನಮ್ಮ ಬಂಗಾರಮ್ಮನವರು ಅವರು ನಟರತ್ನ ಅಂತ ಪುಸ್ತಕ ಬರೆದ್ರು. ಲೋಕೇಶ್ ಅವರು ಮತ್ತು ಕಪಣ್ಣ ಅವರು ತುಂಬ ಒತ್ತಡದ ಮೇಲೆ ಆಕೆ ಬರೆದ್ರು. ಅದನ್ನು ಬರೆದಿದ್ದನ್ನು ಪ್ರಕಾಶನ ಮಾಡಬೇಕು ಅನ್ನೋದು ನಾವು ಇಳಾ ಪ್ರಕಾಶನದಿಂದ ಇಳಾ ಮುದ್ರಣದಲ್ಲಿ ಮುದ್ರಿಸಿ ನಾಟಕ ಅಕಾಡೆಮಿಯ ಸಹಯೋಗ ತಗೊಂಡು ಆ ಪುಸ್ತಕನ ತಂದ್ವಿ. ತುಂಬ ವಿವರಗಳನ್ನು ಅದರಲ್ಲಿ ಬಂಗಾರಮ್ಮನವ್ರು ಹೇಳ್ತಾರೆ. ಎಷ್ಟು ರೀತಿಯಲ್ಲಿ ಆ ಯುದ್ಧ ನಡೆದಿದ್ದನ್ನು ಹೇಳಿದ್ದು ಭಾಳ ಚೆನ್ನಾಗಿ ಹೇಳಿದ್ದಾರೆ. ನನಗೆ ನೆನಪಿದ್ದಂಗೆ ಆ ಪುಸ್ತಕವನ್ನು ಆಧರಿಸಿಯೇ ನಾವು ಇತಿಹಾಸದಲ್ಲಿ ಕೂಡ ಬರೆದಿದ್ವಿ.
ಅದರಲ್ಲೆಲ್ಲ ಎಷ್ಟು ಉಳಿದಿದೆ ಎಷ್ಟು ಉಳಿದಿಲ್ಲ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಕೆಲಸ ಮಾಡಿದ್ವಿ ಆ ಟೈಮ್ನಲ್ಲಿ. ಆ ಡೊಂಗಾಜಿಯವರ ಮೊಮ್ಮಗ ಕೂಡ ಬಂದಿದ್ದರು, ಅವರನ್ನು ಕರೆಸಿ ಅವರು ಸುಮಾರು ಫೋಟೋಗಳು ಕೊಟ್ಟರು ನಮಗೆ. ಆ ಫೋಟೋಗಳನ್ನೆಲ್ಲ ನಮಗೆ ಬಳಸೋಕ್ಕೆ ಸಾಧ್ಯ ಆಯಿತು. ನಾವು ತುಂಬಾ ಹುಡುಕ್ತಾ ಇದ್ವಿ, ಹೀಗೆ ಯಾರ್ಯಾರು ಹೇಳಿದ್ದಾರೆ ಅದನ್ನೆಲ್ಲ ಸೇರಿಸಿಯೇ ನಾವು ಬರೆಯೋಕ್ಕಾಗಿರೋದು. ಅಂದರೆ ಈ ಒಂದು ನಾವು ಏನು ಕೆಲಸ ಮಾಡಿದ್ವೋ ಅದು ಸಾರ್ಥಕ ಆಗೋದು ಈ ನಿಮ್ಮ ಇದು ಬಂದಾಗ ಅಂತ ನನಗನ್ಸುತ್ತೆ. ಯಾಕೆಂದರೆ ಎಲ್ಲೋ ಒಂದು ನಿಜವಾದ ಡಾಕ್ಯುಮೆಂಟ್ ಉಳಿಯುತ್ತೆ, ಅದ್ರ ಬಗ್ಗೆ ಪ್ರೀತಿ ಇಟ್ಕೊಂಡಿರೋ ಜನ ಮಾಡೋದಿದೆಯಲ್ಲ ಅದು ಭಾಳ ಮುಖ್ಯ. ಮಾಡಿದ ಕೆಲಸವನ್ನು ಟೀಕೆ ಮಾಡಿ ಎತ್ತಾಕೋದು ಬದಲಿಗೆ ಒಂದು ಕೆಲಸ ಉಳಿಯೋ ಅಂಥ ಕೆಲಸ ಮಾಡ್ತಾ ಇದ್ದೀರಿ, ಅದು ಆಗಬೇಕಾದ ಕೆಲಸ ಆಗಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ. ಈ ಸಂದರ್ಭದಲ್ಲಿ ನನಗೆ ಏನಾದರೂ ನೆನಪಾದರೆ ಖಂಡಿತ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಈಗ ತಕ್ಷಣಕ್ಕೆ ಏನಾದ್ರು ಕೇಳು ಅಂದರೆ ಹೇಳೋದು ಗೊತ್ತಾಗ್ತಾ ಇಲ್ಲ ನನಗೆ. ಆದರೆ ಇಷ್ಟಂತೂ ನಿಜ, ಇವರೆಲ್ಲರ ಇವರ ಇವರಲ್ಲಿ ಬಹುಪಾಲು ಜನರ ಸ್ನೇಹ ಸಹವಾಸ ನನಗಿದೆ. ಅವೆಲ್ಲವೂ ಡಾಕ್ಯುಮೆಂಟ್ ಆಗಿವೆ. ಪದ್ಮಾದೇವಿಯವರು ಹೇಳಿರೋದು ಪದ್ಮಾಂತರಂಗ ಅಂತ ನಾನೇ ಎಡಿಟ್ ಮಾಡಿದ ಒಂದು ಪುಸ್ತಕ ಇದೆ. ಹೀಗೆ ಸುಮಾರು ಪುಸ್ತಕಗಳಿವೆ. ನಾನು ಅವನ್ನೆಲ್ಲ ಬೇಕಾದರೆ ಹುಡುಕಿ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ನನ್ನ ಕೈಲಾಗಿದ್ದು ಖಂಡಿತ ನಿಮಗೆ ನೆರವಾಗ್ತೀನಿ. ನಮಸ್ಕಾರ.